ಐವರ ಕಾಂತೆ ಎನಿಸಿದೆ ಚಿಂತೆ, ಐವರ ಕಾಂತೆ ಎನಿಸಿದೆ ಚಿಂತೆ, ತಡೆದ ಪರಿಭವ ಸವಿಸಿದೆ ಜೀವ, ತಡೆದ ಪರಿಭವ ಸವಿಸಿದೆ ಜೀವ, ಸಾರ್ವೇಶ ಕೊಡು ಚಿರವಿಭವ, ಸಾರ್ವೇಶ ಕೊಡು ಚಿರವಿಭವ, ಜ್ವಲಿಸುವುದನ ವರದ ನಿಜಾತ, ಕಲುಷಿತ ಮನದ ವ್ಯಾಕುಲ ಭಾವ, ಜ್ವಲಿಸುವುದನ ವರದ, ಜ್ವಲಿಸುವುದನ ವರದ, ಜ್ವಲಿಸುವುದನ ವರದ. ಹೇ ಕೃಷ್ಣ, ದೀನ ದಯಾನಿಧಿ ವಾಸುದೇವ, ನಿನ್ನ ಹೊರತಾಗಿ ನನ್ನ ಬೇರೆ ಗತಿ ಯಾರು? ಆತ್ಮೀಯ ಸಜ್ಜನರಿಂದ ಪರಿತಪಿಸಲ್ಪಟ್ಟೆನು. ನನ್ನ ಕೈ ಹಿಡಿದ ಪತಿಗಳು ಭೋಗದ ವಸ್ತುವಿನಂತೆ ದೂತದಲ್ಲಿ ಪಣವಾಗಿಟ್ಟು ಸೋತರು. ಸರ್ವರ ಸಮಕ್ಷಮ ದುಶ್ಯಾಸನಿಂದ ಅಪಮಾನ ಹೊಂದಿತು. ರಾಜನಗರವನ್ನು ತ್ಯಾಗ ಮಾಡಿ ಅನಾಥ ಭಿಕ್ಷುಕೆಯಂತೆ ಕಾಡಿನಿಂದ ಕಾಡಿಗೆ ಅಳೆದಂತಾಯಿತು. ಛೇ ವಿಧಾತ, ಈ ಸ್ತ್ರೀ ಜಾತಿಯನ್ನು ಏಕೆ ಸೃಷ್ಟಿಸಿದೆ ದೇವ?
ಪಾಂಚಾಲಿ, ಪಾಂಚಾಲಿ, ಶಾಂತೆ ಕಾಂತೆ ವರಧೀನಳಾಗಿ ವರಪತ್ನಿಯಾಗಿ ಮರುಗುವೆ ಕೆಲೆ.
ಆಹಾ, ಸಾಕು ಸಾಕು.
ಕಾಂತೆ ಶಾಂತೆ ವರಧೀನಳಾಗಿ ವರಪತ್ನಿಯಾಗಿ ಮರುಗುವೆ ಕೆಲೆ. ಪಾಂಡು ಪೋತ್ರರ ಪತಿಯಾಗಿ ನೀನು ದೇವಿ, ಪಾಂಡು ಪೋತ್ರರ ಪತಿಯಾಗಿ ನೀನು ಚಂಡ ಚಿಂತೆಯಿಂದ ಚಂಡ ಚಿಂತೆಯಿಂದ ಕಡುತಾಪವೇಕೆ ಕಡುಕೋಪವೇಕೆ ಕೋಮಲ,
ಆಹಾ, ಸಾಕು.
ಕಡುತಾಪವೇಕೆ ಕಡುಕೋಪವೇಕೆ ಕೋಮಲಾಂಗಿಯ. ಕಾಂತೆ ಶಾಂತೆ ವರಧೀನಳಾಗಿ ವರಪತಿಯಾಗಿ ಮರುಗುವೆ ಕೆಲೆ, ಮರುಗುವೆ ಕೆಲೆ. ದೇವಿ ಏಕೆ ಏನಾಯಿತು? ನಿಷ್ಕಾರಣವಾಗಿ ಅಳುತ್ತಿರುವೆ ಏಕೆ?
ನಾನು ನಿಷ್ಕಾರಣವಾಗಿ ಅಳುತ್ತಿಲ್ಲ. ಈ ಪಾಂಚಾಲಳುವಿಗೆ ಒಂದಲ್ಲ ಹತ್ತಾರು ಕಾರಣವಿರುವು. ನೀವಾದರೂ ಪುರುಷರು, ನಿಮ್ಮನ್ನು ಯಾರಾದರೂ ದುರ್ವಾಕ್ಯಗಳನ್ನಾಡಿದರೆ ನೀವೇ ಅವರಿಗೆ ಪ್ರತಿಕಾರ ಮಾಡುವಿರಿ. ಆದರೆ ಸ್ತ್ರೀ ವಿಚಾರವೂ ಹಾಗಲ್ಲ. ಅನ್ನ ವಸ್ತ್ರಗಾಗಿ ಪರರನ್ನು ಆಶಿಸಬೇಕು, ಆತ್ಮ ಗೌರವವನ್ನು ರಕ್ಷಿಸಿಕೊಳ್ಳಲು ಅನ್ಯರ ಆಶ್ರಯ ಬೇಕು. ಛೇ ವಿಧಾತ, ಈ ಸ್ತ್ರೀ ಜಾತಿಯನ್ನು ಏಕೆ ಸೃಷ್ಟಿಸಿದ್ದೇವಾ?
ಪಾಂಚಾಲಿ, ಏಕೆ ಚಿಂತಿಪೆ ದ್ರುಪದ ನಂದಿನಿ, ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ, ಪ್ರಿಯ ಪರಮ ಸದ್ಗುಣಿ.
ಆಹಾ,
ಏಕೆ ಚಿಂತಿಪೆ ಪರಮ ಸದ್ಗುಣಿ, ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ, ಪ್ರಿಯ ಪರಮ ಸದ್ಗುಣಿ. ವಿಪಿನಿವಾಸ ಭವನೆಯ ಮೆರೆದ ನಾಂ ತರುಣಿಯ, ವಿಪಿನಿವಾಸ ಭವನೆಯ ಮೆರೆದ ನಾಂ ತರುಣಿಯ, ಕಡುಮದಂದರವರನು ವಧಿಸದೆ ಬಿಡೆ ದೂರದಲ್ಲಿ ಪಾಂಚಾಲಿ.
ಆಹಾ
ಕಡುಮದಂದರವರನು ವಧಿಸದೆ ಬಿಡೆ ದೂರದಲ್ಲಿ, ತೊಡೆ ತಟ್ಟಿ ಪುಡಿಗುಟ್ಟಿ ಶಿರಮೆಟ್ಟಿ ನಿಲ್ಲುವೆ,
ಆಹಾ
ತೊಡೆ ತಟ್ಟಿ ಪುಡಿಗುಟ್ಟಿ ಶಿರಮೆಟ್ಟಿ ನಿಲ್ಲುವೆ. ಏಕೆ ಚಿಂತಿಪೆ ದ್ರುಪದ ನಂದಿನಿ, ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ, ಪ್ರಿಯ ಪರಮ ಸದ್ಗುಣಿ. ಕಪಟತನದ ವಂಚನೆ ಹೃದಯವನ್ನು ಸೀಳುವೆ,
ಆಹಾ.
ಕಪಟತನದ ವಂಚನೆ ಹೃದಯವನ್ನು ಸೀಳುವೆ, ತೊಡೆ ತಟ್ಟಿ ಪುಡಿಗುಟ್ಟಿ ಶಿರಮೆಟ್ಟಿ ನಿಲ್ಲುವೆ. ಏಕೆ ಚಿಂತಿಪೆ ದ್ರುಪದ ನಂದಿನಿ, ಭಯವ ಬಿಡು ಪಾಂಚಾಲಿ ಪರಮ ಸದ್ಗುಣಿ, ಪ್ರಿಯ ಪರಮ ಸದ್ಗುಣಿ, ಪ್ರಿಯ ಪರಮ ಸದ್ಗುಣಿ. ಅಳಬೇಡ ಪಾಂಚಾಲಿ, ಅಳಬೇಡ. ಸ್ತ್ರೀಯರ ಪರಾಧಿತಿಯು ನಮ್ಮ ಸಮಾಜದ ನಿಯಮ, ಭಗವತ್ ಸ್ವರೂಪಿಗಾದ ಋಷಿಗಳ ಆಜ್ಞೆ.
ಓಹೋ, ಪತ್ನಿಯನ್ನು ದೂತದಲ್ಲಿ ಪಣವಾಗಿಟ್ಟು ಸೋಲುವಂತೆ ಆರುಷಗಳೇ ಆಜ್ಞೆ ಮಾಡಿದಲ್ಲವೇ? ನಿಮಗಾಗಿ ಅಲೆದು ವನವಾಸ ಕಳೆದು ಪರನಿಂದ ಸಹಿಸಲಾರೆ. ಆಹಾ, ನಿಮಗಾಗಿ ಅಲೆದು ವನವಾಸ ಕಳೆದು ಪರನಿಂದ ಸಹಿಸಲಾರೆ. ಸರಿಯೇ ನಿಮಗೆ ಸಮ್ಮತವಾಗುವೆ, ಸರಿಯೇ ನಿಮಗೆ ಸಮ್ಮತವಾಗುವೆ. ಇನಿಯಾ ಕೇಳು ಮನಕಿನಿಯ ವ್ಯಥೆಯ.
ಪಾಂಚಾಲಿ,
ಪಾಂಡವರ ಪತ್ನಿ ಎನಿಸಿ ಪರಭವವ ಸಹಿಸಲಾರೆ. ಆಹಾ, ಸಾಕು ನಿಮ್ಮ ಶೌರ್ಯನು.
ದೇವಿ
ಪಾಂಡವರ ಪತ್ನಿ ಎನಿಸಿ ಪರಭವವ ಸಹಿಸಲಾರೆ. ಈ ಶೂರತನನಿದೇಕೆ ಬರಿದಾಯ್ತು ಎನ್ನ ಬಯಕೆ. ಈ ಶೂರತನನಿದೇಕೆ ಬರಿದಾಯ್ತು ಎನ್ನ ಬಯಕೆ. ಸರಿಯೇ ನಿಮಗೆ ಸಮ್ಮತವಾಗುವೆ, ಸರಿಯೇ ನಿಮಗೆ ಸಮ್ಮತವಾಗುವೆ. ಇನಿಯ ಕೇಳು ಮನಕಿನಿಯ ವ್ಯಥೆಯ. ಪತಿಗಳಂತೆ ಪತಿಗಳು ತಪಸ್ಸು ಮಾಡಪಡಬೇಕು ನಿಮ್ಮಂತಹ ಪತಿಗಳನ್ನು.
ಪಾಂಚಾಲಿ, ಅಣ್ಣನ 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 ಒಂದು ನಿಂದದ ಅವಿವೇಕದಿಂದಾದ ಈ ನಿಂದನೆಯು ಸಾಯುವವರೆಗೂ ನಮ್ಮನ್ನು ಬಿಟ್ಟದ್ದಲ್ಲ. ಪ್ರಿಯತಮೆ ದ್ರೌಪದಿ, ಅಣ್ಣನ ಅಪರಾಧಗಳು ಶ್ರಮಿಸುವಂತೆ ನಾನು ಎಷ್ಟೋ ಬಾರಿ ನಿನ್ನನ್ನು ಕೇಳಿಕೊಳ್ಳಲಿವೆ. ಆದದ್ದು ಹಾಗೆ ಹೋಯಿತು, ಅದನ್ನು ಮರೆತು ಬಿಡು. ಈ ದಿನ ನೀನೇಕೆ ಹೀಗಾಗಿರೋ ನನ್ನನ್ನು ತಿಳಿಸಬಾರದು ಪ್ರಿಯೆ?
ತಿಳಿಸುವೆನು, ಅದರಿಂದಾಗುವ ಪ್ರಯೋಜನವಾದ್ರೇನು? ತಾವು ಎಷ್ಟೇ ಆದರೂ ಅಣ್ಣನ ಆಜ್ಞಾಧಾರಕರಲ್ಲವೇನು?
ಅದು ಹಿಂದಿನ ಮಾತು. ನಾನು ಈಗ ಯಾರ ಆಜ್ಞಾಧಾರಕನೂ ಅಲ್ಲ.
ಹಾಗಾದ್ರೆ ಕೇಳಿ, ಈ ದಿನ ನಾನು ಹಸ್ತಿನಾಂಬಿಯ ದೇವಿ ದರ್ಶನಕ್ಕಾಗಿ ಹೋಗಿದ್ದೆನು. ಅಲ್ಲಿ ದುರ್ಯೋಧನ ಪತ್ನಿಯಾದ ಭಾನುಮತಿಯು ಬಂದಿದಳು. ನನ್ನ ನೋಡಿ ನಕ್ಕು, ನಿನ್ನ ಪತಿಯು ವಾಸಕ್ಕಾಗಿ ಐದು ಗ್ರಾಮಗಳನ್ನು ಕೇಳನು, ದೂತ ನನಗೆ ಆ ಸ್ಥಾನ ಕಳಿಸಿರುವರು. ಇನ್ನೇನು ಸಂಧಿಯಾಗುವುದು, ಆಗಲಾರದು. ಇನ್ನ ಬಿಚ್ಚಿದ ಕೇಶರಾಶಿಯನ್ನು ಮುಡಿಗಟ್ಟುವೆ ಅಷ್ಟೇ ಎಂದು ಕೇಳಿ ನಕ್ಕಳು ಸ್ವಾಮಿ, ನಕ್ಕಳು.
ಪಾಂಚಾಲಿ, ದುರ್ಯೋಧನ ಪುನಃ ಸಂಧಿಗೆ ಪ್ರಯತ್ನ. ಪಾಂಚಾಲಿ, ಆ ಭಾನುಮತಿಗೆ ಏನೆಂದು ಉತ್ತರ ಕೊಟ್ಟೆ?
ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಟ್ಟಿರುವೆನು.
ಏನೆಂದು?
ಈ ಕಟ್ಟಿದ ಮುಡಿಯನ್ನು ಬಿಡಿಸುವ ತನಕ ಈ ನನ್ನ ಬಿಚ್ಚಿದ ಮುಡಿ ಕಟ್ಟಿದ್ರುವೆ ಭಾನುಮತಿ ಎಂದು.
ಬಾಪು ಬಾಪು ಪಾಂಚಾಲಿ, ಚಮತ್ಕಾರವಾದ ಉತ್ತರ. ನೀನು ನಮ್ಮ ಸಂಗಡ ಕದನ ಮಾಡುವುದರಲ್ಲಿ ನಿನ್ನ ಚಿತ್ರತೆಯು ಮುಗಿಸಿದ್ದೆ ಎಂದು ತಿಳಿದಿದ್ದೆ.
ಆಹಾ ಪ್ರಿಯ, ನೆನಪಿದಿ, ಹಿಂದೆ ಒಂದು ದಿನ ಈ ನನ್ನ ಕೇಶರಾಶಿ ನೋಡಿ ಕುರುಕುಲಾಂತಕ ಕಾಲರಾತ್ರಿ ಎಂದು ಸಂಬೋಧಿಸಿದೆ. ಮತ್ತೆ ನೀನೇನು ಹೇಳಿದ್ರಿ?
ಪಾಂಚಾಲಿ, ಪುನಃ ನನ್ನ ಬಾಯಿಂದ ಪ್ರತಿಜ್ಞಾ ವಾಕ್ಯಗಳನ್ನು ನುಡಿಸಲು ಅಪೇಕ್ಷಿಸಲೇ ಮಾಡಿದ ಪ್ರತಿಜ್ಞೆಯನ್ನು ಮರೆಯುವಂತೆ ಏಡಿಯಲ್ಲ ಈ ಭೀಮಸೇನ.
ಆಹಾ, ಹೇಳುದು ಮಾತ್ರವಲ್ಲ, ಹೇಳಿದಂತೆ ಮಾಡಬೇಕೆಂಬುದೇ ನನ್ನ ಇಚ್ಛೆ.
ನನ್ನನ್ನು ಕೇಳಿಸಬೇಡ ಪಾಂಚಾಲಿ.
ಸುಮ್ಮನೆ ಕುಳವೆ ನಾವು ಹೌದು, ತಾವೆಷ್ಟೇ ಅದರ ಅಣ್ಣನ ಆಜ್ಞಾಧಾರಕರಲ್ಲವೇನು?
ಪಾಂಚಾಲಿ, ನನ್ನನ್ನು ಕೇಳಿಸಬೇಡ. ನಾನು ಈಗ ಯಾರ ಆಜ್ಞಾಧಾರಕನಲ್ಲ. ಶಾಂತಿಯನ್ನು ಬಯಸುವವರು ಈ ಸಂಧಿಯ ಪ್ರಸ್ತಾಪದಲ್ಲಿ ತೊಡಗಲಿ. ನಾನು ಇದ್ದವನು ಆತುರದಿಂದ ನಿರೀಕ್ಷಿಸುತ್ತಿರುವನು. ಧರ್ಮ ಪ್ರಯಾಣದ ಯುಧಿಷ್ಠಿರನನ್ನು ದುರ್ಯೋಧನದ ಅಪರಾಧಗಳಿಗೆ ಕ್ಷಮಿಸುವುದು, ಆದರೆ ನಾನು ಮಾತ್ರ ಕ್ಷಮಿಸುವುದಿಲ್ಲ. ಕೂಳ ಕೌರವನ ಬಾಳ ಕೆಡಿಸುವ ತಾಳು ತಾಳು ನೀ ಶುಭಮತಿಯೇ. ಕೂಳ ಕೌರವನ ಬಾಳ ಕೆಡಿಸುವೆ ತಾಳು ತಾಳು ನೀ ಶುಭಮತಿಯೇ. ಸೈರಿಸೆ ಈ ಪರಿಯನು ದುರದೊಳು ಸೈರಿಸೆ ಈ ಪರಿಯನು. ದುರದೊಳಿಗಲೇ ಕುರುಕುಲವಲ್ಲವ ಸದ ಬಡೆಯುವನು ಕಾಂತೆಯೇ. ಏಯ್, ದುರದೊಳಿಗಲೇ ಕುರುಕುಲವಲ್ಲವ ಸದ ಬಡೆಯುವನು ಕಾಂತೆಯೇ. ದುರುಳ ಕೌರವರ ಸಿಗಿದು ಬಗೆದನ, ದುರುಳ ಕೌರವರ ಸಿಗಿದು ಬಗೆದ ಸೈರಿಸೆ ಈ ಪರಿಯನು ದುರದೊಳು ಸೈರಿಸೆ ಈ ಪರಿಯನು ದುರದೊಳು ಸೈರಿಸೆ ಈ ಪರಿಯನು.
ನೋಡಣ್ಣ ನೋಡು, ಅಣ್ಣನಾದ ಭೀಮಸೇನನು ಕೆರಳಿದ ಸಿಂಹ ಸಿಂಹದಂತೆ ವಿಜೃಂಭಿಸುತ್ತಿರುವನು. ಅವನನ್ನು ಸಮಾಧಾನಪಡಿಸಲು ನಿನ್ನನ್ನು ಹೊರತು ಮತ್ತಾರು ಶಕ್ತರಲ್ಲ ಅಣ್ಣ.
ಪಾರ್ಥ, ಈ ಸಾರಿ ಅವನ ಕೋಪಕ್ಕೆ ದ್ರೌಪದಿಯೇ ಮೂಲ ಕಾರಣವೆಂದು ತೋರುವುದು. ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿದ್ದನು, ಜಗತ್ತಿನ ಸುಖ ದುಃಖಗಳೆಲ್ಲ ಸ್ತ್ರೀಯರೇ ಮೂಲ ಕಾರಣವೆಂದು. ಪಾರ್ಥ, ಆ ದುರ್ಯೋಧನೊಡ ಇದ್ದಕ್ಕಿಂತಲೂ ಈ ನನ್ನ ತಮ್ಮನ ಕೋಪವನ್ನು ಶಮನ ಮಾಡುವುದು ನನಗೆ ಅಸಾಧ್ಯವಾಗಿದೆ. ಕೋಪ ಮಾಡಬೇಡ ತಮ್ಮ, ಶಾಂತನಾಗು.
ಪಾಂಚಾಲಿ, ಏಕೆ ಅಣ್ಣನು ಈ ರೀತಿ ಸಿಟ್ಟಾಗಿರುವನು?
ಏಕೆ ಈ ನನ್ನ ಬಿರುಕುದಲು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಬಲ್ಲದೇನು?
ಅಗ್ರಜ, ಸರಿಯಾದ ಸಮಯಕ್ಕೆ ಬಂದಿರಿ. ನನಗೆ ಯಾರಲ್ಲಿಯೂ ಕೋಪವಿಲ್ಲ. ಅರ್ಜುನನ ಸಮ್ಮುಖದಲ್ಲಿ ನಿಮಗೊಂದು ವಿಚಾರವನ್ನು ತಿಳಿಸಬೇಕಿದ್ದೆನು. ಇದನ್ನು ಈಗಲೇ ಹೇಳಿಬಿಡನು. ಯುದ್ಧಕ್ಕಾಗಿ ನಿಮ್ಮ ಅನುಮತಿಯಾಗಲಿ. ಅರ್ಜುನನ ಸಹಾಯವನ್ನು ನಾನು ಅಪೇಕ್ಷಿಸುವುದಿಲ್ಲ. ನಾನು ಮತ್ತು ನನಗದೆ ಎರಡೇ ಕುರುಕುಲವನ್ನು ಸಮೂಲವಾಗಿ ನಾಶ ಮಾಡು. ನಿಶ್ಚಿಂತರಾಗಿರಿ, ನಾನು ನನಗೆ ತೋಚಿದ್ದನ್ನು ನಾನು ಮಾಡುವೆನು.
ಸಹೋದರ, ನಿನ್ನ ಕೋಪವನ್ನು ತಡೆಯುವ ಶಕ್ತಿ ನನ್ನಲ್ಲಿಲ್ಲ, ಶಾಂತನಾಗು.
ಕೋಪ ಮಾಡಬೇಡ ಅಣ್ಣ. ಧರ್ಮಜನು ನಮಗಿಂತ ಹಿರಿಯವನು. ಆತನ ವಿರುದ್ಧವಾಗಿ ಯುದ್ಧವನ್ನು ಆಚರಿಸುವುದು ನಮಗೆ ಅನುಚಿತ.
ಪಾಂಚಾಲಿ,
ಪಾಂಚಾಲಿ, ಇದಕ್ಕೇನು ಹೇಳುವೆ?
ಧರ್ಮ ಧರ್ಮವೆಂದು ಹಂಬಲಿಸುತ್ತಾ ಕ್ಷತ್ರಿಯರ ಧರ್ಮವೇನೆಂದು ಮರೆಯುವುದು ನಿಮಗೆಲ್ಲ ಉಚಿತವೆನಿಸುತ್ತಲ್ಲವೇನು?
ಪಾಂಚಾಲಿ, ಯುದ್ಧದಂತೆ ಶಾಂತಿ ರಕ್ಷಣೆಯು ಕ್ಷತ್ರಿಯರ ಕರ್ತವ್ಯ. ಯುದ್ಧವು ಎಂಥ ಘೋರ ಕರ್ಮ ಎಂಬುದನ್ನು ನೀನು ತಿಳಿದಿಲ್ಲ. ನಾವುಗಳು ಅಭಿಮಾನಕ್ಕೆ ವಶರಾಗಿ ಯುದ್ಧವನ್ನೇ ಪ್ರಾರಂಭಿಸಿದೆ. ಆದರೆ ಮುಂದೆ ನಮ್ಮ ವಿಚಾರಕ್ಕಾಗಿ ನಾವೇ ದುಃಖ ಪಡಬೇಕಾಗುವುದು. ಅದಕ್ಕಾಗಿ ಸಂಧಿಗಾಗಿ ಸರ್ವ ಪ್ರಯತ್ನವೂ ಮಾಡ್ತಿರುವೆನು.
ರಾಜೇಂದ್ರ, ದೌಮ್ಯರೆಂದು ಸಂಧಿಗೆ ಕಳುಹಿಸಿ ಅಪಮಾನ ಪಡಿಸಿದಿ. ಪುನಃ ಶ್ರೀಕೃಷ್ಣ ಪರಮಾತ್ಮನು ಕಳುಹಿಸಿ ಅಪಮಾನ ಪಡಿಸಿದೆ ಎಂಬುದೇ ನನ್ನ ಚಿಂತೆ ಆಗಿರುವುದು.
ಅರ್ಜುನ, ಅರ್ಜುನ, ನಾನು ನಿನ್ನ ನೋಡುವನು. ಈ ಸಂಧಿಯ ಫಲಾಫಲಗಳನ್ನು ಕೇಳುವುದರಿಂದ ನನಗಾವ ಪ್ರಯೋಜನವಿಲ್ಲ.
ನಿಮ್ಮ ಅಪೌರುಷದ ವರ್ತನೆಯು ನಿಮಗೇ ಇರಲಿ. ಪ್ರತಿಜ್ಞೆಯಂತೆ ಓಡಾಡುವ ಸ್ವಾತಂತ್ರ್ಯ ಮಾತ್ರ ನನಗಿರಲಿ.
ಆಹಾ ಪ್ರಿಯಾ, ಸ್ವಲ್ಪ ತಡೀರಿ. ಅಲ್ಲಿ ನೋಡಿ, ಶ್ರೀಕೃಷ್ಣ ಪರಮಾತ್ಮ ನಗು ನಗುತ್ತಾ ಇತ್ತಲ ಬರುತ್ತಿರುವರು. ರಾಜ್ಯಸಭೆಯ ವಿಚಾರವನ್ನು ತಿಳಿದ ಬಳಿಕ ತಮ್ಮ ಇಷ್ಟಂತೆ ಮಾಡಿ.
ಪರಮಾತ್ಮ, ಈ ಪಾಂಡುಪುತ್ರರ ಪ್ರಣಾಮವನ್ನು ಸ್ವೀಕರಿಸು.
ವಿಜಯಶಾಲಿಯಾಗು ಧರ್ಮನಂದನ.
ಪರಮಾತ್ಮ, ಹೋದ ಕಾರ್ಯವೇನಾಯಿತು?
ಓದವರಾರು? ಕೃಷ್ಣನಲ್ಲವೇ?
ಅಂದರೆ
ಎಲ್ಲವೂ ಸಮರ್ಪಕವಾಗಿ ನಾನು ನಿರೀಕ್ಷಿಸಿದಂತೆ ನಡೆಯಿತು ಧರ್ಮನಂದನ.
ಸಂಧಿ ವಿಚಾರ ನಡೆಯಿತೆ ಪರಮಾತ್ಮ.
ನಾನು ಓದದ್ದು ಅದಕ್ಕಾಗಿಯೇ ಅಲ್ಲವೇ ಧರ್ಮನಂದನ?
ಪಾಂಚಾಲಿ, ಇನ್ನು ನನಗಿಲ್ಲಿ ಕೆಲಸವಿಲ್ಲ. ಈ ದುರ್ವಾರ್ತೆಯನ್ನು ಕೇಳಬೇಕು ಎಂದೇ ನಿಮ್ಮೆಲ್ಲರ ಇಚ್ಛೆಯಾಗಿತ್ತು. ಅದನ್ನು ಕೃಷ್ಣ, ಅದನ್ನು ನೀನು ಸಾಧಿಸಿದೆ. ನಾನಿನ್ನು ಹೊರಡುವೆನು.
ಆಹಾ ಪ್ರಿಯಾ, ಸ್ವಲ್ಪ ತಡೆಯಿರಿ, ಅಣ್ಣನ ಮಾತನ್ನು ಮುಗಿಯಲಿ. ನಿಮ್ಮಣ್ಣನ ಮಾತು
ನಿಮ್ಮಣ್ಣನ ಮಾತು ಮುಗಿಯುವಷ್ಟರಲ್ಲಿ ನನ್ನ ತಾಳ್ಮೆ ಮುಗಿದು ಹೋಗುವುದು.
ಯದುಪತಿ, ಮುಂದೇನಾಯಿತು? ಸಭೆಯಲ್ಲಿ ಏನು ನಡೆಯಿತು?
ನೀವು ನಾನು ನಿರೀಕ್ಷಿಸಿದಂತೆ ತಕ್ಕ ರೀತಿಯಲ್ಲೇ ನಡೆಯಿತು.
ಕೃಷ್ಣ, ನಾನಿನ್ನು ತಡೆಯಲಾರೆ. ಈ ಸಮಸ್ಯೆ ಮಾತುಗಳು ಬೇಡ. ಅಗ್ರಜನ ಅಪೇಕ್ಷೆಯಂತೆ ಐದು ಗ್ರಾಮಗಳಿಗೆ ಸಂಧಿ ಆಯಿತೆ.
ನಾನು ಓದದ್ದು ಅದಕ್ಕಾಗಿಯೇ ಅಲ್ವೇ ಭೀಮಸೇನ?
ಕೃಷ್ಣ, ಈಗ ತಿಳಿಯಿತು ನಿನ್ನ ಅಭಿತ. ಅಜ್ಞಾತವಾಸದಿಂದ ಅರ್ಜುನನು ಬಳೆಯನ್ನು ತೊಟ್ಟನು. ಈ ಸಂಧಿಯ ನೆಪದಿಂದ ನಮಗೆಲ್ಲರೂ ಸೀರೊಡಿಸಲಾಗುತ್ತಿರುವ ಯಾವ್ದು ವಾಗ್ರಣಿ, ಈ ಪಾಂಡುಪುತ್ರರ ಮೇಲೆ ನಿನಗೆ ಅಷ್ಟೊಂದು ಆಕ್ರೋಶ ಬೇಕೆ?
ಭೀಮಸೇನ, ನನ್ನ ಮಾತನ್ನು ಸಂಪೂರ್ಣವಾಗಿ ಕೇಳು. ನಿನಗೆ ಎಷ್ಟೊಂದು ಆಕ್ರೋಶ ಬೇಕೆ?
ಈ ಈ ಸ್ವಾಭಿಮಾನ ಶೂನ್ಯವಾದ ಸಂಧಾನದೊಡನೆ ಈ ಭೀಮನಿಗದಂತ ಸಂಬಂಧ
ಇರುವುದು ಅತ್ಯಂತ ನಿಕಟವಾದ ಸಂಬಂಧವಿರುವುದು.
ಮುಂದೇನಾಯಿತು ಪರಮಾತ್ಮ?
ರಾಜ್ಯಸಭೆಯಲ್ಲಿ ನಿಮ್ಮ ಸಂದೇಶವನ್ನು ತಿಳಿಸಿದನು. ಅದಕ್ಕೆ ಅವರೆಲ್ಲರೂ ಒಪ್ಪಿದರು.
ಯಾರು ಯಾರು ಒಪ್ಪಿದರು?
ಯಾರು ಯಾರು ಒಪ್ಪಿದರು?
ಭೀಷ್ಮ, ದ್ರೋಣ ಇನ್ನು ಮುಂತಾದವರು.
ಆ ದುರ್ಯೋಧನ,
ಆತನೂ ಸಹ ಭೀಮಸೇನ.
ಕೃಷ್ಣ, ಇನ್ನು ನನಗಿಲ್ಲಿ ಕೆಲಸವಿಲ್ಲ. ಇದನ್ನು ಕೇಳಬೇಕೆಂದೇ ನಿಮ್ಮೆಲ್ಲರ ಇಚ್ಛೆಯಾಗಿತ್ತು. ಅದನ್ನು ನೀನು ಸಾಧಿಸಿದೆ. ನಾನೇ ನೋಡುವೆನು.
ನಿಲ್ಲಯ್ಯ, ನಿಲ್ಲು. ನೀನು ನಿಜವಾಗಿಯೂ ಹಿಡಿಂಬಾಪತಿಯೇ ಸರಿ. ಇಲ್ಲದಿದ್ದರೆ ಆ ರಕ್ಕಸಿಯನ್ನು ಆಳುವುದಾದರೂ ಹೇಗೆ ತಾನೆ ಸತ್ಯ? ಸ್ವಲ್ಪ ಸಾವಧಾನದಿಂದ ನನ್ನ ಮಾತನ್ನು ಕೇಳು. ನಿನಗೆ ಅತ್ಯಂತ ನಿಕಟವಾದ ಸಂಬಂಧವಿರುವುದು,
ಕೃಷ್ಣ, ಸುಮ್ಮನೆ ನನ್ನ ಕಾಡಬೇಡ. ಈ ಸಂಧಿಯ ವಿಚಾರವು ನನಗೊಪ್ಪದು, ನನಗೊಪ್ಪದು.
ನಿನಗೊಪ್ಪುವ ಒಂದು ವಿಚಾರವಿರುವುದು. ಆ ದುರ್ಯೋಧನನು ನಿನಗೊಂದು ಪ್ರಿಯವಾದ ಸಂದೇಶವನ್ನು ಕಳಿಸಿರುವನು.
ಏನು ದುರ್ಯೋಧನ ಸಂದೇಶ? ಹಾಗಾದರೆ ಇದರ ಉದ್ದೇಶ ಸಂಧಿಯಲ್ಲ. ಕೃಷ್ಣ, ಏನು ಹೇಳೋ ಸಂದೇಶ?
ನೀನು ಆ ಸಂದೇಶವನ್ನು ಕೇಳುವ ಇಚ್ಛೆ ಇದ್ದರೆ ನನ್ನ ನನ್ನ ಪಾರ್ಶ್ವದಲ್ಲಿ ಕೈ ಕಟ್ಟಿಕೊಂಡು ಕುಳಿತುಕೊಳ್ಳಬೇಕು.
ಕೃಷ್ಣ, ಈ ಪರ್ಯಾಸವೇಕೆ?
ನೀನು ಕೈ ಕಟ್ಟಿಕೊಂಡು ಕುಳಿತುಕೊಳ್ಳುವರೆಗೂ ನಾನು ಆ ವಿಚಾರವನ್ನು ಹೇಳ ಹೇಳಲಾರೆ.
ನಿನ್ನ ನಿನ್ನನ್ನು ಕಂಡರೆ ನನಗಷ್ಟೊಂದು ಭಯ. ನಿನ್ನ ಗದೆಯನ್ನು ಸ್ವಲ್ಪ ದೂರವಾಗಿಸಿ ನನ್ನ ಪ ನನ್ನ ಬಳಿ ಕೈ ಕೊಟ್ಟುಕೊಂಡು ಕುಳಿತುಕೋ. ಆಗ ಆ ಪ್ರಿಯವಾದ ಸಂದೇಶವನ್ನು ತಿಳಿಸುವನು.
ಇಗೋ, ಇದೋ ನಿನ್ನ ಅಪೇಕ್ಷೆಯಂತೆ ಕುಳಿತುಕೊಳ್ಳುವೆನು. ಈಗಲಾದರೂ ಹೇಳು ದೇವ, ಏನು ಆ ಸಂದೇಶ?
ಬಿಡಯ್ಯ, ನೀನು ಕೋಪ ಮಾಡುವುದಲ್ಲಷ್ಟೇ?
ಹ್ಞೂ, ಅದು ಆಗಲಿ,
ಹಾಗಾದರೆ ನೀನನ್ನ ಬಂದಿ.
ಕ್ಷಣಕಾಲ ಮಾತ್ರ.
ಹಾಗೆ ಆಗಲಿ. ಅರ್ಜುನ, ಈಗ ಅದೇನು ಸ್ವಲ್ಪ ಇರಿಸು. ಬಿಡಯ್ಯ. ಯಾಜ್ಞಸೇನಿ, ಸಮೀಪಕ್ಕೆ ಬಾ, ನಾನು ಹೇಳಿದಂತೆ ಮಾಡಬೇಕು ಕಂಡಯ್ಯ.
ಅಣ್ಣ, ಅಣ್ಣ, ನಿಮ್ಮ ಮಾತನ್ನು ನಾನು ಎಂದಾದರೂ ಮೀರಿರುವನೆ?
ಹಾಗಾದರೆ ತೆಗೆದುಕೋ ಈ ಹಗ್ಗವನ್ನು. ಈ ಹಗ್ಗವು ನನಗೊಂದು ಕಡೆ ಪುರಸ್ಕಾರ ರೂಪವಾಗಿ ದೊರೆಯಿತು. ಈ ಹಗ್ಗದಿಂದ ನಿನ್ನ ಪತಿಯ ಕರಗಳನ್ನು ಬಂಧಿಸು.
ಇದೇನು ಪರಿಹಾಸವೇ ಅಣ್ಣ?
ಇದು ಪರ್ಯಾಸ್ಯವಲ್ಲ ದ್ರೌಪದಿ. ನೀನು ಶತ್ರುಗಳ ಎಡೆಮುಡಿ ಎಡೆಮುಡಿಯನ್ನು ಬಿಡಿಸುವಲ್ಲಿ ಮಹಾಪಂಡಿತೆಯಂತೆ. ಅದೇ ರೀತಿ ನಿನ್ನ ಪತಿಗಳ ಕರಗಳನ್ನು ಬಂಧಿಸಲು ಬರುವುದೋ ಇಲ್ಲವೋ ಎಂದು ತಿಳಿಯಲು.
ಭೀಮಾ,
ಪಾಂಚಾಲಿ, ಕೃಷ್ಣನು ಹೇಳದಂತೆ ಈ ನನ್ನ ಕರಗಳನ್ನು ಬಂಧಿಸು.
ಹಬ್ಬ, ಈಗ ನಿರ್ಭಯವಾಗಿತು. ಈಗ ಕೇಳಿರಿ ಆ ದುರ್ಯೋಧನನು ಕಳಿಸಿದ ಸಂದೇಶವನ್ನು. ನಿಮಗೆ ರಾಜ್ಯವು ದೊರಕುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರದ ಅಲ್ಪಾವನಗಳಲ್ಲಿ, ವೀರ ಗೋ ವೀರರಥಿಕರ ಘೋಷಗಳಲ್ಲಿ ಎಂದು ಆ ದುರ್ಯೋಧನನು ಕಳಿಸಿದ.
ಪಾಂಚಾಲಿ, ನನ್ನ ಕೈಗಳನ್ನು ಬಿಚ್ಚು. ಈ ನೀಚ ಕೃತ್ಯದಿಂದ ದುರ್ಯೋಧನನ ದುರಭಿಮಾನ ಶಿಖರವನ್ನು ಮೆಟ್ಟಿತು. ನನ್ನ ಪ್ರಿಯ ಬಿಂದುವಾದ ಕೃಷ್ಣನನ್ನು ಈ ರೀತಿ ಅಪಮಾನಪಡಿಸಿದನೆ ಆ ಕುನ್ನಿ ಕೌರವ. ಅಗ್ರಜ ಧನಂಜಯ, ಇದಕ್ಕೆ ನಿಮ್ಮ ಉತ್ತರವೇನು?
ಇಷ್ಟು ಮಾತ್ರವಲ್ಲ, ಸಂದ ಸಂಧಾನಕ್ಕೆ ಕೊಟ್ಟ ಉತ್ತರವನ್ನು ಕೇಳಿರಿ. ನೀವು ರಾಜ್ಯವನ್ನು ಬಯಸುವುದಾದರೆ ಅದು ದೊರಕುವುದು ರಣ ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಅಲ್ಪಾವನದಲ್ಲಿ, ವೀರರಥಿಕರ ಘೋಷಗಳಲ್ಲಿ ಎಂದು ತಿಳಿಸಿದ.
ವಾಸುದೇವ, ಈ ಸಂದೇಶಕ್ಕೆ ನಮ್ಮಡುಗಿದ್ರು ಒಂದೇ ಉತ್ತರ, ಅದು ಯುದ್ಧ. ನೀನೇ ತಿಳಿದಿರುವೆ, ನಾನೆಂದಿಗೂ ಯುದ್ಧವನ್ನು ಅಪೇಕ್ಷಿಸಿದ ನೆಲೆಯೊಂದು ಸಂಧಿಗಾಗಿ ಸರ್ವ ಸರ್ವ ಪ್ರಯತ್ನ ಮಾಡಿದವನೆಂದು.
ಪಾಂಚಾಲಿ, ನನ್ನ ಕೈಗಳನ್ನು ಬಿಚ್ಚು. ಓ, ಯಾರು ಬಿಚ್ಚುವುದಲ್ಲವೇ, ನಾನೇ ಬಿಚ್ಚಿಕೊಳ್ಳುವೆನು. ಓ, ಎಲ್ಲಿ ನನಗದೆ? ಈಗ ಕೇಳಿರಿ ನನ್ನ ವೀರ ಪ್ರತಿಜ್ಞೆಯನ್ನು.
ನಾನು ವಾಯುದೇವರವರ ಬಲದಿಂದ ಜನಿಸಿದ್ದೇ ಸತ್ಯವಾಗಿದ್ದರೆ, ವೀರಮಾತೆ ಕುಂತಿ ದೇವಿಯ ತನ್ನ ಪಾನ ಮಾಡಿದ್ದೇ ನಿಜವಾಗಿದ್ದರೆ, ನಾಳಿನ ಭೀಕರ ಮಹಾಯುದ್ಧದಲ್ಲಿ ಆ ಕೌರವರ ತೊಂಬತ್ತೊಂಬತ್ತು ಮಂದಿ ಸಹೋದರನು ಸಮೂಲವಾಗಿ ನಾಶ ಮಾಡಿ ಆ ದುರಳ ದುರ್ ದುಶ್ಯಾಸನ ಒಡಲನ್ನು ಬಗೆದು ಆತನ ಬಿಸಿ ರಕ್ತದಿಂದ ಪಾಂಚಾಲಿಯ ಬಿಡಿಮುಡಿಯನ್ನು ಕಟ್ಟಿಸುವನು. ತದನಂತರ ಆ ದುರುಳ ದುರ್ಯೋಧನ ತೊಡೆಯನ್ನು ಮುರಿದು ಅವನ ರಾಜ ಕಿರೀಟವನ್ನು ನನ್ನ ಹೆಣಗಳಿಂದ ಹೊದ್ದು ಹೊದ್ದು ಪುಡಿ ಪುಡಿ ಮಾಡಿ ನನ್ನ ವೀರ ಪ್ರತಿಜ್ಞೆಯನ್ನು ನೆರವೇರಿಸಿಕೊಳ್ಳದಾದರೆ ವಾಸುದೇವ, ಅತಿ ನನಗೆ ಭಯಂಕರವಾದ ನರಕವೇ ಪ್ರಾಪ್ತಿಯಾಗಲಿ.
ಭೀಮಸೇನ
ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಹೆಣಗಳನ್ನು ಚಲಿಸಿ ರಣದಾಹ ಮುಗಿಸಿಕೊಳ್ಳುವೆ. ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಹೆಣಗಳನ್ನು ಚಲಿಸಿ ರಣದಾಹ ಮುಗಿಸಿಕೊಳ್ಳುವೆ, ರಣದಾಹ ಮುಗಿಸಿಕೊಳ್ಳುವೆ. ಪರಮಾತ್ಮ ಪಾಂಡವರಸಿಯ ತುರುಬನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಸೀಳೆ, ಪಾಂಡವರಸಿಯ ತುರುಬನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಸೀಳೆ, ಖಂಡ ಎಲುಬುಗಳ ತುಂಡರಿಸಿ ರಣ ಚಂಡಿಗೌತಣವ ಮಾಡಿಸುವೆ. ಖಂಡ ಎಲುಬುಗಳ ತುಂಡರಿಸಿ ರಣ ಚಂಡಿಗೌತಣವ ಮಾಡಿಸುವೆ. ಬಲಶೂನ್ಯತೆಯ ಕುಲ ಹೇಡಿಗಳ ಸೆಳೆ ತಂದು ರಣಕ್ಕೆ ತಲೆಗಳನ್ನು ಪಟ್ಟಿ ಹೆಣಗಳನ್ನು ಚಲಿಸಿ ರಣದಾಹ ಮುಗಿಸಿಕೊಳ್ಳುವೆ. ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ಗಳನ್ನು ಪಟ್ಟಿ ಹೆಣಗಳನ್ನು ಚಲಿಸಿ ರಣದಾಹ ಮುಗಿಸಿಕೊಳ್ಳುವೆ, ರಣದಾಹ ಮುಗಿಸಿಕೊಳ್ಳುವೆ.
ಚಕ್ರವ್ಯೂಹದ ರಚನೆಯ ನೋಡಿದೆಯ ಸೋದರ,
ಅಗ್ರಜ
ಹರಿನರರೀರ್ವರು ಇಲ್ಲದ ಸಮಯದೇ ಸೋದರ,
ಅಗ್ರಜ
ಹರಿನರರೀರ್ವರು ಇಲ್ಲದ ಸಮಯದಿ ದ್ರೋಣನ ರಚನೆಯ ನೋಡಿದೆಯ, ಚಕ್ರವ್ಯೂಹದ ರಚನೆಯ ನೋಡಿದೆಯ ನೋಡಿದೆಯ ನೋಡಿದೆಯ. ಭೀಮಸೇನ,
ಅಗ್ರಜ
ಹತ್ತು ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇಂದು ನಮ್ಮ ವಿಜಯ ಸೂರ್ಯನು ಉದಯನಾದನೆಂದು ನಾನು ಭಾವಿಸಿದೆನು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಗಳೆಲ್ಲ ಭಂಗವಾಯಿತು.
ಅಗ್ರಜ.
ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿ ಕಾದಿರುವಂತೆ ಆತನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯ ಇಲ್ಲ. ನಿನ್ನೆ ದಿವಸ ನಾವು ಪ್ರಯತ್ನಿಸಿ ವಿಫಲರಾಗಿ ಹಿಂತಿರುಗಿದೆವು.
ಕೃಷ್ಣಾರ್ಜುನರು ಇಲ್ಲಿದ್ದಿದ್ರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ಚೆನ್ನಾಗಿ ಅರಿತಿದ್ದನು.
ಅಗ್ರಜ, ಕೃಷ್ಣಾರ್ಜುನರು ಯುದ್ಧ ಭೂಮಿಯಲ್ಲಿ ಮತ್ತೊಂದು ಪಾರ್ಶ್ವದಲ್ಲಿ ಹೋರಾಡುತ್ತಿರುವರು. ಅವರು ಬೇಗ ಹಿಂತಿರುಗುವ ಸಂಭವ ಇಲ್ಲಣ್ಣ.
ಭೀಮಸೇನ, ಹಾಗಾದರೆ ಈಗಿನ ಉಪಾಯವೇನು?
ಅಗ್ರಜ, ಜಾಗೃತಿಯಾಗಿ ನಾವು ಒಂದು ಉಪಾಯ ರಚಿಸಬೇಕು, ಇಲ್ಲವಾದರೆ ನಮಗೆ ಪರಾಜಯವೇ ಖಂಡಿತ.
ಎಂತಹ ಮಾತು ದೊಡ್ಡಪ್ಪ, ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ ನನ್ನ ತಂದೆಯ ಕಪಿಧ್ವಜ ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ. ಈಗ ನಮಗೆ ಬಂದಿರುವ ಅಂತ ಆಪತ್ತಾದರೂ ಏನು ದೊಡ್ಡಪ್ಪ?
ಕುಮಾರ, ಕೌರವ ಯೋಧನ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು.
ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವು ಮಾಡದೆನಗೆ ಕೊಡು ನೀ ಅಭಯ. ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವು ಮಾಡದೆನಗೆ ಕೊಡು ನೀ ಅಭಯ. ಪಿಡಿದು ದ್ರೋಣನ ಚಕ್ರವ್ಯೂಹವ ಕಡಿದು ವೈರ್ಯ ಶರಗಳನ್ನೆಲ್ಲ, ಪಿಡಿದು ದ್ರೋಣನ ಚಕ್ರವ್ಯೂಹವ ಕಡಿದು ವೈರಿಯ ಶರಗಳನ್ನೆಲ್ಲ ರಣದೊಳಗೆ ಕೆಣಕಿದರೆ ಕರುಳುಗಳು ಬಗೆದಿಡುವೆ.
ಬಲ ಬಲ ಅಭಿಮನ್ಯು,
ರಣದೊಳಗೆ ಕೆಣಕಿದರೆ ಕರುಳುಗಳು ಬಗೆದಿಡುವೆ. ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವು ಮಾಡದೆನಗೆ ಕೊಡನಿ ಅಭಯ. ತಂದೆ ಪಾರ್ಥನ ದಯವೊಂದಿರಲಿ, ಇಂದು ದೇಶದೇ ತಾನೇ ಬರಲಿ. ತಂದೆ ಪಾರ್ಥನ ದಯವೊಂದಿರಲಿ, ಇಂದಿರೇಶದೇ ತಾನೇ ಬರಲಿ. ಹಿಡಿದು ದ್ರೋಣನ ಚಕ್ರವ್ಯೂಹವ ಪಿಡಿದು ದ್ರೋಣನ ಚಕ್ರವ್ಯೂಹವ ಅಂದದಿಂದಲೇ ಬರುವೆನು ನಾವು, ಚಂದದಿಂದಲೇ ಬರುವೆನು ನಾವು, ಚಂದದಿಂದಲೇ ಬರುವೆನು ನಾವು. ಬಿಡ ಚಿಂತೆಯನ್ನು ಬಿಡ ಚಿಂತೆಯನ್ನು ತಡವು ಮಾಡದೆನಗೆ ಕೊಡನೆ ಅಭಯ. ದೊಡ್ಡಪ್ಪ, ಇದಕ್ಕಿಷ್ಟೊಂದು ಚಿಂತೆಯೇ ಜ್ಯೇಷ್ಠ ಪಿತ? ನಾನು ಆ ಯುದ್ಧವನ್ನು ಭೇದಿಸುವ ಸಲುವಾಗಿ ನಿನ್ನ ಅಪೇಕ್ಷೆಯನ್ನು ಪಡೆಯುವುದಕ್ಕೋಸ್ಕರವಾಗಿ ನಾನು ಇಲ್ಲಿಗೆ ಬಂದಿದ್ದು. ಬಿಡೇ ಚಿಂತೆಯನ್ನು, ನನಗನುಮತಿಯನ್ನು ಕೊಡು ದೊಡ್ಡಪ್ಪ. ನಾನು ಆ ವ್ಯೂಹವನ್ನು ಪುಷ್ಪ ವ್ಯೂಹವಾಗಿ ಭೇದಿಸುವೆನು.
ಬಾಪು ಅಭಿಮನ್ಯು ಬಾಪು, ನೀನು ಅಲ್ಲವೇ ನಮ್ಮ ವಂಶದ ಕೀರ್ತಿ ಸ್ವರೂಪನು.
ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವುದನು. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ನಾವೆಲ್ಲರೂ ಜೀವಿಸಿದ್ದು ಈ ಅಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮತ ಎನಿಸುವುದು.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವ ನಿಮ್ಮೆದುರಿಗಿರುವ ಈ ದೇಹವು ಚಿಕ್ಕದಾಗಿರುವುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಛಾತ್ರ ಜಯಸ್ಸಿನ ಜೀವಪ್ರಕಾಶದಂತೆ ಜ್ವಾಜ್ವಾಲಮಾನವಾಗಿ ಬೆಳಗುತ್ತಿರುವುದು. ದೊಡ್ಡಪ್ಪ, ನನಗಮನತೆಯನ್ನು ನೋಡಿ ಕೊಡಿ. ಆಗ ನೀವೇ ನೋಡುವಿರಿ, ಶತ್ರುಗಳೇ ನೋಡುವರು ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನ. ಕಾಲ
ಅಗ್ರಜ, ಅಭಿಮನ್ಯು ಪಾರ್ಥನೆ ನಿರಾಕರಿಸಬೇಡ. ಅಭಿಮಾನಿಗೆ ವ್ಯೂಹ ಭೇದಿಸಿದೊಡನೆ ನಾವೆಲ್ಲರೂ ಒಳಗೆ ನುಗ್ಗಿ ವ್ಯೂಹವನ್ನು ಭಿನ್ನ ಭಿನ್ನವಾಗಿ ಮಾಡುವೆವು. ಅನಿರೀಕ್ಷಿತವಾಗಿ ಒದಗಿ ಬಂದಿರುವ ಸಹಾಯವನ್ನು ಬಿಡುವುದು ಉಚಿತವಲ್ಲಣ್ಣ.
ಭೀಮಸೇನ, ನಿನ್ನ ಇಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಟ್ಟಿರುವೆನು. ಯುದ್ಧ ರಂಗದಲ್ಲಿ ಈತನನ್ನು ಒಂದು ಕ್ಷಣವೂ ಬಿಟ್ಟಿರಬಾರದು. ಧನಂಜಯನ ಪ್ರಾಣ ಪ್ರಾಣ ಪದಕದು ಅಚ್ಚಳಿದೆ ಪುನಃ ಅವನನ್ನೇ ಸೇರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ದ್ರೋಣನ ಚಕ್ರವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನ ವಜ್ರ ಕವಚದಂತೆ ಬಂಧಿಸಿರುವಾಗ ನಮಗಿನ್ನ ಭಯವೇ? ನಡೀರಿ ಹೋಗೋಣ.